ಇರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದನ್ನ ನೋಡೋಣ, ಅದನ್ನ ನೋಡೋಣ ಯಾವ ರೀತಿ ಬರುತ್ತೆ, ಆ, ಏನ್ ವಿಚಾರ ಯಾವ್ದ್ರ ಮೇಲೆ ಕೊಟ್ಟಿದ್ದಾರೆ ಅಂತೇಳಿ. ಕಾನೂನಲ್ಲಿ ಇರೋದ್ರಿಂದ ನಾವು ಮಾತಾಡೋದು ಸ್ವಲ್ಪ ತಪ್ಪಾಗ್ಬೋದು. ಆ, ನೋಡೋಣ, ಅದನ್ನ ನೋ- ನೋಡ್ಕೊಂಡು ಹೇಳ್ತೀನಿ.
ಅಲ್ಲ ಸರ್, ಈಗ ಜನ ಥಿಯೇಟರ್ಗೆ ಹೋಗೋದೇ ಕಡಿಮೆ ಆಗಿದೆ. ಆ ಆ ನಿಟ್ಟಿನಲ್ಲಿ ಥಿಯೇಟರ್ ಜನ ಸೆಳೀಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸರ್ಕಾರ ಈ ತರ
ಫಿಲ್ಮ್ ಚೇಂಬರ್ ಕೂಡ ಸ್ವಾಗತ ಮಾಡಿತ್ತು
ಸಿ ಸಿ ಸಿ
ಫಿಲ್ಮ್ ಚೇಂಬರ್ ಕೂಡ ಸರ್ಕಾರ ನಿರ್ಧಾರ ಸ್ವಾಗತ ಮಾಡಿತ್ತು.
ಹೌದು, ಈಗ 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 ಬೇರೆಯವರು ಬೇರೆ ಮಾಡೇ ಮಾಡ್ತಾರೆ ಕಾನೂನು ಹೋರಾಟ.
ಈಗ ಸರ್ಕಾರನೇ ಕಾನೂನು ಹೋರಾಟ ಮಾಡ್ಬೋದಲ್ಲ
ಬಡವ್ರ ಪರವಾಗಿ ಅದನ್ನ ಏನು ಕಾನೂನುಬದ್ಧವಾಗಿ ಮಾಡ್ಬೇಕೋ ಅದ್ ಮಾಡ್ತಾರೆ. ಬಟ್ ಬೇರೆಯವರಿಗೆ ಅಧಿಕಾರ ಇಲ್ಲ ಅಂತಾನು ಹೇಳಕ್ಕಾಗಲ್ವೇ? ಕರೆಕ್ಟ್ ತಾನೆ? ಸೊ ಇದು ಕೋರ್ಟಲ್ಲಿ ಇರೋದ್ರಿಂದ ನಾನು ಏನೇ ಹೇಳಿದ್ರು ತಪ್ಪಾಗುತ್ತೆ. ಬಟ್ ಕಾನೂನು ಪರವಾಗಿ ಆ, ಚಲನಚಿತ್ರ ರಂಗದವರ ಬೇಡಿಕೆಗಳು ಮತ್ತೆ ಸರ್ಕಾರದ ನಿರ್ಧಾರಗಳ ಪರವಾಗಿ ಕಾನೂನು ಹೋರಾಟವನ್ನ ನಾವು ಮಾಡೋದ್ ಮಾಡ್ತೀವಿ.
ಸರ್? ಈಗ ಶಿವಮೊಗ್ಗ ಜಿಲ್ಲೆ ಚಡ್ಡಿ ಗ್ಯಾಂಗ್ ಹಾವಳಿ ಬಹಳ, ಚಡ್ಡಿ ಗ್ಯಾಂಗ್ ಕಳ್ತನ ತುಂಬಾ ಜಾಸ್ತಿ ಆಗ್ತಿದೆ ಸರ್.
ಆ?
ನಿನ್ನೆ ರಾತ್ರಿ ಕೂಡ ವಡ್ಡಿನಕೊಪ್ಪದ ಕಳ್ತನ ಆಗಿದೆ.
ನಾನು ನಾನು
ಶಿವಮೊಗ್ಗ ಜಿಲ್ಲೆ ನಗರ ಮತ್ತೆ ಭದ್ರಾವತಿ ತುಂಬಾ ಕಡೆ.
ಎಸ್ ಪಿ ಎಸ್ ಪಿ ಅವರಿಗೆ ನಿನ್ನೆ ಸಾಯಂಕಾಲ ಮಾತಾಡಿದೆ. ಒಂದು ರಿವ್ಯೂ ಮಾಡಿಬಿಟ್ಟು ನನಗೊಂದು ರಿಪೋರ್ಟ್ ಕೊಡಿ ಅಂತ ಹೇಳಿ. ಆದಷ್ಟು ಬೇಗ ಅದನ್ನ ಅವರು ಮಾಡ್ತಾರೆ. ಅದನ್ನ ನಾನು ಇವತ್ತು ಬೆಳಗ್ಗೆ ಬೇರೆ ವಿಚಾರಕ್ಕೂ ಮಾಡಿದ್ದೆ. ಬಟ್ ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆಗೆ ಮೈಸೂರಿಂದ ಬರ್ಬೇಕಾದ್ರೆ ಅವ್ರಿಗೆ ಮಾತಾಡ್ಕೊಂಡಿದ್ದೇನೆ. ಒಂದು ರಿವ್ಯೂ ಮಾಡಿಬಿಟ್ಟು ಒಂದು ತಗೊಂಡು ಒಂದು some kind of strict action ಮಾಡೋದು ಒಳ್ಳೇದು.
ಈ ರಸ್ತೆ ಗುಂಡಿಗಳು ವಿಚಾರ.
ಗುಂಡಿಗಳ ವಿಚಾರ ಸಿ ಏನಾಗ್ತದೆ, ದುಡ್ಡು ಈಗ ನನಗೆ ಬಿಡುಗಡೆ ಆಗಿದೆ ನನ್ನ ಸೊರಬದ್ದೆ ಫಾರ್ ಎಕ್ಸಾಂಪಲ್. ಬಟ್ ಮಾಡೋದಕ್ಕೆ ಮಳೆ ಬಿಡ್ತಾ ಇಲ್ಲ, ಸ್ವಲ್ಪ ಜನರ ಒತ್ತಡ ಇದೆ. ನಾನು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಹೊಳು ಆದ ತಕ್ಷಣ ಮಾಡಿರೋದು ಕೆಲಸ ಬಾಳ್ಕೆ ಬರಲಿಲ್ಲ ಅಂದ್ರೆ ತಪ್ಪಾಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಬೇಗ ಇದನ್ನ ಸಿ ಎಂ ಅವರೇ ನಿರ್ಧಾರ ಮಾಡಿರೋದ್ರಿಂದ, ಇಡೀ ಬೆಂಗಳೂರಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಕೊಟ್ಟಿದ್ದಾರೆ, ಇಡೀ ರಾಜ್ಯದಲ್ಲೂ ಕೂಡ ಇರೋದ್ರಿಂದ ನಾವು ಅದನ್ನ ಆದಷ್ಟು ಬೇಗ ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ತೀವಿ. ಅದು ಆ ಬಹಳ ಅವಶ್ಯಕತೆ ಇದೆ ಅದು. ಆಮೇಲೆ ಏನಾಗಿದೆ, ತುಂಬಾ ಈ ಸತಿ ಅರ್ಲಿ ಮಾನ್ಸೂನ್ ಮಾನ್ಸೂನು ಲೇಟು, ಜಾನ್ವರಿಗೂ ಕೂಡ ಈ ಸತಿ ಮಳೆ ಬಂದಿದ್ದು ನಿಮಗೆ ಗೊತ್ತಿದೆ ಈ ವರ್ಷ. ಸೊ ಕ್ವಾಲಿಟಿ ಆಫ್ ವರ್ಕ್ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಬಟ್ ಆದಷ್ಟು ಬೇಗ ನಿರ್ಧಾರನ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸಾಗರನ ಜಿಲ್ಲಾ ಕೇಂದ್ರ ಮಾಡಬೇಕು ಅಂತ ಹೇಳಿ ಒಂದು ಹೋರಾಟ ನಡೀತಾ ಇದೆ.
ಅದು ಅವ್ರ ಹೋರಾಟಗಾರರಿಗೆ ಬಿಡ್ತೀನಿ ನಾನು. ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಜನರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಜೊತೆಗೆ ಇರ್ತೀನಿ. ಹಾ, ಓಕೆ.